Hi, hello friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಮತ್ತು ಸಿಲ್ವರ್ ಜ್ಯುವೆಲರಿ ಡಿಸೈನ್ಸ್ ನೋಡೋಣ. ಫಸ್ಟ್ ಡಿಸೈನ್ ಬಂದು ಬರೀ 3 ಗ್ರಾಮ್ ಅಲ್ಲಿ ಮಾಡಿರೋ ಸ್ಮಾಲ್ ಫ್ಯಾನ್ಸಿ ಜುಮ್ಕಾ ಡಿಸೈನು. ಓಲಿನಲ್ಲಿ ರೂಬಿ ಸ್ಟೋನ್ ಹಾಗೇನೆ ಜುಮ್ಕಾನಲ್ಲಿ ಗೆಜ್ಜೆ ಟೈಪ್ ಹ್ಯಾಂಗಿಂಗ್ಸ್ ಬರುತ್ತೆ. ಮಕ್ಕಳು ಹಾಗೇನೆ ದೊಡ್ಡವರು ಇಬ್ರು ಕೂಡ ಈ ಒಂದು ಓಲೆನ ವೇರ್ ಮಾಡಬಹುದು. ಡೈಲಿ ವೇರ್, ಆಫೀಸ್ ವೇರ್ಗಳಿಗೆ ಲೈಟ್ ವೇಟ್ ಅಲ್ಲಿ ಸಿಂಪಲ್ ಕಿವಿಯೋಲೆ ಡಿಸೈನ್ಸು. ಬರೀ 1ರಿಂದ 1.5 ಗ್ರಾಮ್ ರೇಂಜ್ ಅಲ್ಲಿ ಈ ತರ ಡಿಸೈನ್ಸ್ ಗಳನ್ನ ಮಾಡಿಸ್ಕೋಬಹುದು. ಫಂಕ್ಷನ್ ವೇರ್ಗಳಿಗೆ ಸಿಂಗಲ್ ಕಡಾ ಟೈಪ್ ಬ್ಯಾಂಗಲ್ ಡಿಸೈನು ಲಕ್ಷ್ಮಿ ಡಿಸೈನ್ ಅಲ್ಲಿ ಬರುತ್ತೆ. ಜೊತೆಗೆ ಸ್ಟೋನ್ ವರ್ಕ್ ಕೂಡ ಮಾಡಿದ್ದಾರೆ. ಇದರ ವೆಯ್ಟ್ ಬಂದು 15 ಗ್ರಾಮ್ಸ್ ಆಗುತ್ತೆ. ಕಡಾಗೆ ಮ್ಯಾಚ್ ಆಗುವಂತಹ ಲಕ್ಷ್ಮಿ ವಿತ್ ಪಿಕಾಕ್ ಡಿಸೈನ್ ಜುಮ್ಕಾನ ತೋರಿಸ್ತಾ ಇದ್ದೀನಿ. ಕೆಳಗಡೆ ಪಿಂಕ್ ಹಾಗೇನೆ ಗ್ರೀನ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ನ ಕೊಟ್ಟಿದ್ದಾರೆ. ಗ್ರ್ಯಾಂಡ್ ಆಗಿದೆ ಡಿಸೈನು. ಬ್ರೈಡಲ್ ವೇರ್ ಜುಮ್ಕಾ ತರಾನು ಮಾಡಿಸ್ಕೋಬಹುದು. ಇದು ಎರಡು ಎಳೆಯಲ್ಲಿ ಮಾಡಿರೋ ಪರ್ಲ್ ಚೋಕರ್. ಸಿಂಪಲ್ ಆಗಿ ತುಂಬಾನೇ ಚೆನ್ನಾಗಿದೆ. ಸೆಂಟರ್ ನಲ್ಲಿ ಜೋಮಾಲ ಗುಂಡು ಡಿಸೈನ್ ಫ್ಲವರ್ ಪೆಂಡೆಂಟ್ ಬರುತ್ತೆ. ಸೇಮ್ ಡಿಸೈನ್ ನ ಮ್ಯಾಚಿಂಗ್ ಸ್ಟಡ್ಸ್ ತರಾನು ಮಾಡಿಸ್ಕೋಬಹುದು. ಕೇವಲ 5 ಗ್ರಾಮ್ಸ್ ಅಲ್ಲಿ ಈ ತರ ಡಿಸೈನ್ಸ್ ಗಳು ಅವೈಲಬಲ್ ಇದೆ. ಇಲ್ಲಿ ನೋಡ್ತಾ ಇರೋದು ಪ್ಯೂರ್ 92.5 ಸಿಲ್ವರ್ ಅಲ್ಲಿ ಬೀಡ್ಸ್ ಲಾಂಗ್ ಹಾರ, ನಾಲ್ಕು ಎಳೆಯಲ್ಲಿ ವಿತ್ ಲಕ್ಷ್ಮಿ ಪೆಂಡೆಂಟ್ ಜೊತೆ ಬರುತ್ತೆ. ನೋಡೋಕೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದರಲ್ಲಿ ಮರೂನ್ ಕಲರ್ ಬೀಡ್ಸ್ ಯೂಸ್ ಮಾಡಿರೋದ್ರಿಂದ ಫಂಕ್ಷನ್ ವೇರ್ಗಳಿಗೆ ಎಲ್ಲಾ ತರದ ಸ್ಯಾರೀಸ್ ಮೇಲೂ ಕೂಡ ಗ್ರ್ಯಾಂಡ್ ಲುಕ್ ಅನ್ನ ಕೊಡುತ್ತೆ. ಇದರ ಪ್ರೈಸ್ ಬಂದು ₹8500 ಆಗತ್ತೆ. ಪ್ಲೇನ್ ಗೋಲ್ಡ್ ಅಲ್ಲಿ ಒಂದೊಳ್ಳೆ bangle design, flower with leaf pattern ಅಲ್ಲಿ ಇರುವಂತದ್ದು. ಇದರಲ್ಲಿ ಯಾವುದೇ ರೀತಿ ಸ್ಟೋನ್ಸ್ ಅನ್ನ ಬಳಸಿಲ್ಲ. ಇದರ ವೇಟ್ ಎರಡು ಬ್ಯಾಂಗಲ್ ಇಂದ 16 ಗ್ರಾಮ್ಸ್ ಆಗತ್ತೆ. ಕೇವಲ 8 ಗ್ರಾಮ್ ಅಲ್ಲಿ ಸಿಂಗಲ್ ಬ್ಯಾಂಗಲ್ ಕೂಡ ನೀವು ಮಾಡಿಸ್ಕೋಬಹುದು. ಇವತ್ತು ತೋರಿಸುವಂತ ಪ್ರತಿಯೊಂದು ಡಿಸೈನ್ಸ್ ನಿಮಗೆ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಶಾಪ್ ಅಲ್ಲಿ ಅವೈಲಬಲ್ ಇದೆ. ಮತ್ತೊಂದು ಸಿಲ್ವರ್ ಅಲ್ಲಿ ನಾಲ್ಕು ಎಳೆಯ ಲಾಂಗ್ ಹಾರ, pearl with green beads combination ಅಲ್ಲಿ ಮಧ್ಯ ಮಧ್ಯ ಗೋಲ್ಡ್ ಬೀಡ್ಸ್ ಕೂಡ ಹಾಕಿದ್ದಾರೆ. ಹಾರದ ಎರಡು ಸೈಡ್ ಪಿಕಾಕ್ ಡಿಸೈನ್ ಮೋಪ್ಗಳು ಬರುತ್ತೆ. ತುಂಬಾನೇ ರೀಸನಬಲ್ ಪ್ರೈಸ್ ಅಲ್ಲಿ 5520 ರೂಪಾಯಿಗೆಲ್ಲ ಪರ್ಚೇಸ್ ಮಾಡಬಹುದು. ಕೇವಲ 6 ಗ್ರಾಮ್ ಅಲ್ಲಿ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿರುವಂತಹ ಚಾಂದ್ಬಾಲಿ ಇಯರಿಂಗ್ಸ್ ನೋಡ್ತಾ ಇದ್ದೀರಾ. ನೋಡೋಕೆ 10 ಟು 12 ಗ್ರಾಮ್ಸ್ ಇದೆ ಅನ್ನೋಷ್ಟು ರಿಚ್ ಆಗಿ ಕಾಣಿಸುತ್ತೆ. ಇದು ಪ್ಯೂರ್ 916 ಹಾಲ್ಮಾರ್ಕ್ ಗೋಲ್ಡ್ ಆಗಿರುತ್ತೆ. ಇದು ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ಬೆಳ್ಳಿಯ ಜುಮ್ಕಾ ಡಿಸೈನು. ಇದರ ಪ್ರೈಸ್ ಬಂದು ₹3450 ಆಗುತ್ತೆ. ಹೆಚ್ಚಿನ ಡಿಸೈನ್ಸ್ ಕೂಡ ಅವೈಲಬಲ್ ಇದೆ, ಅಥವಾ ನಿಮ್ಮದೇ ಓನ್ ಡಿಸೈನ್ ಇದ್ರೂ ಕೂಡ ಕಸ್ಟಮೈಸೇಷನ್ ಮಾಡಿ ಕೊಡ್ತಾರೆ. ಬಿಗ್ ಸೈಜ್ ಅಲ್ಲಿ pure 92.5 silver stud type ಇಯರಿಂಗ್ಸ್ಗಳು pearl with red and green stone combination ಅಲ್ಲಿ ಬರುತ್ತೆ. ಇದರ ಪ್ರೈಸ್ ರೇಂಜ್ ಬಂದು ₹2650 ಆಗುತ್ತೆ. ನೀವಿಲ್ಲಿ ನೋಡ್ತಾ ಇರೋದು ಲೇಟೆಸ್ಟ್ ಆಗಿ ಬಂದಿರುವಂತಹ ಸಿಲ್ವರ್ ಹಾರಗಳ ಡಿಸೈನ್ಸ್. ಇದರಲ್ಲಿ ನೀವು ನೋಡ್ತಾ ಇರಬಹುದು, ವಿ ಟೈಪ್ ಲಾಂಗ್ ಹಾರ ಹಾಗೇನೆ ತುಳಸಿ ಹಾರ ಡಿಸೈನ್ಸ್ ಕೂಡ ಇದೆ. ರೂಬಿ ಮತ್ತು ಜೇಡ್ ಬೀಡ್ಸ್ ಅಲ್ಲಿ ಮಾಡಿರುವಂತದ್ದು. ಇದರ ಪ್ರೈಸ್ ರೇಂಜ್ ಬಂದು 7000 ಇಂದ 14,000 ರುಪೀಸ್ ವರೆಗೂ ಕೂಡ ಆಗತ್ತೆ. ಸೊ ನಿಮ್ಗೇನಾದ್ರೂ ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ಬುಕ್ ಮಾಡ್ಕೋಬಹುದು. All over India shipping facility ಕೂಡ ಅವೈಲಬಲ್ ಇದೆ.
ಹೋಪ್ ನಿಮಗೆ ಇವತ್ತಿನ ಜ್ಯುವೆಲ್ರಿ ಕಲೆಕ್ಷನ್ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ತರ ಹೊಸ ಡಿಸೈನ್ಸ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.